ಎಸ್ ಬಂಧುಗಳೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೋಡಿ ಕೆ ಗುಡಿಗೆ ಪ್ರವೇಶವನ್ನು ನೀಡ್ತಾ ಇದ್ದೀವಿ. ಸೊ ಇಲ್ಲಿ ಎಂಟ್ರೆನ್ಸ್ ಇರುತ್ತೆ, ಎಂಟ್ರೆನ್ಸ್ ಫೀಸ್ ಇದೆ, 10 ರೂಪಾಯಿ ಏನೋ ಹಣವನ್ನು ತೆಗೆದುಕೊಳ್ತಾರೆ. ಏನು ಇಲ್ಲಿ ಚೆಕ್ ಪೋಸ್ಟ್ ಇದೆ, ಈ ಚೆಕ್ ಪೋಸ್ಟಲ್ಲಿ 10 ರೂಪಾಯಿ ಹಣವನ್ನು ಕಟ್ಟಿ ತದನಂತರ ನಮ್ಮದು ಗಾಡಿ ನಂಬರೆಲ್ಲ ಬರೆಸಿ ನಾವು ಮೂವ್ ಆಗಬೇಕಾಗತ್ತೆ. ಎಸ್, ಬಂದ್ಬಿಟ್ವಿ, ದಯವಿಟ್ಟು ನಿರೀಕ್ಷಿಸಿ. ಕೆ ಗುಡಿ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇಲ್ಲಿ ನವೋದಯ ಶಾಲೆ ಇದೆ ಬಂಧುಗಳೇ. ಸೊ ಇದು ನವೋದಯ ಶಾಲೆ
ಕೇಂದ್ರ ಸರ್ಕಾರದ್ದು.
ನೋಡಿ. ಚೆಕ್ ಪೋಸ್ಟ್ ಈ ರೀತಿ ಇರುತ್ತೆ. ಸೊ ಇಲ್ಲಿ ಗಾಡಿ ನಂಬರು ಮತ್ತು ನೇಮ್ ಪ್ಲೇಟ್ ಎಲ್ಲ ಬರ್ಕೊಂತಾರೆ. ನೇಮ್ ಪ್ಲೇಟ್ ಅಂತೀನಿ ಸಾರಿ, ಗಾಡಿ ನಂಬರ್. ಕೂರನ್ನೇ ನೀಡು ಬಾರವ್ವ ಕೋಡ್ಗಲ್ಲ ಮಾದೇವಗೆ, ನಂಬಿದ ಮನೆಯ ಹಿಂಬಾಲಿಸು ಮಾಯ್. ಗಾಡಿ ನಂಬರ್ ಹೇಳ್ಬಿಟ್ಟು ಮತ್ತೆ 10 ರೂಪಾಯಿ ಇದು ಕಟ್ಬಿಟ್ಟು ಬನ್ನಿ.
ಗಾಡಿ ನಂಬರ್ KA 10.
ಅಲ್ಲಿ ಹೇಳಿ ಅವ್ರಿಗೆ, ಬರ್ಕತ್ತಾರ ಬಿಡಿ ಅವ್ರೆ. ಸೊ ನೋಡಿ, ಈ ರೀತಿ ಚೆಕ್ ಪೋಸ್ಟಲ್ಲಿ ನಾವು ನಮ್ಮ ವಿಳಾಸ ಮತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಆಮೇಲೆ ಮೊಬೈಲ್ ನಂಬರು, ಆಮೇಲೆ ಗಾಡಿ ನಂಬರು ಎಲ್ಲವನ್ನು ಬರೆಸಿ ನಾವು ಕೆ ಗುಡಿ ಹಾಗೆ 10 ರೂಪಾಯಿ ಅಲ್ವಾ ಮದೇವ? ನೋಡಿ, ಇಲ್ಲೆಲ್ಲ ಜಿಂಕೆಗಳಿದೆ ನೋಡಿ. 10 ರು ಹಣವನ್ನು ಕಟ್ಟಿ ತದನಂತರ ಏನು ಈ ಕೆ ಗುಡಿ ಅರಣ್ಯ ಪ್ರದೇಶದ ಒಳಗಡೆ ಭೇಟಿಯನ್ನು ನೀಡಬೇಕಾಗತ್ತೆ.
ಒಂಥರ ಚೆನ್ನಾಗಿದೆ ಬಂಧುಗಳೇ, ಚೆನ್ನಾಗಿದೆ. ನಮಗೆ ಪ್ರಾಣಿಗಳು ನೋಡಿ, ಆನೆಗಳಂತೂ ಮಿಸ್ಸೇ ಇಲ್ಲ, ಆನೆಗಳಂತೂ ಖಂಡಿತವಾಗ್ಲೂ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ, ಯಾಕಂದರೆ ವಿಡಿಯೋ ಲೆಂತ್ ಆಗುತ್ತೆ. ಆದ್ದರಿಂದ ನಾನು ಬಿಟ್ಟು ಬಿಟ್ಟು ಒಂದು ಒಂದು ವಿಡಿಯೋ 5-5 ನಿಮಿಷ 10-10 ನಿಮಿಷ ಈ ರೀತಿ ಅಪ್ಡೇಟ್ ಮಾಡ್ತೀನಿ. ನೋಡಿ, ಎಲ್ಲ ಜಿಂಕೆಗಳು ನೋಡಿ ಎಷ್ಟು ನಿಂತಿದೆ. ಬಂದ ತಕ್ಷಣ ಜಿಂಕೆ ದರ್ಶನ ಆಗುತ್ತೆ, ಜಿಂಕೆ ಅಂತೂ ಮಿಸ್ಸೇ ಇಲ್ಲ ನೋಡಿ. ಸೊ ಲಾಸ್ಟ್ ಟೈಮು ಎಂಟ್ರೆನ್ಸಲ್ಲಿ ಆನೆಗಳು ಸಿಕ್ಕಿತ್ತು ನಮಗೆ. ಈ ಎಂಟ್ರೆನ್ಸಲ್ಲೇ ಆನೆಗಳಿತ್ತು, ಬೇಜಾನಿತ್ತು ಆನೆಗಳು. ಇದು ನೋಡ್ಕೊಂಬನ್ನಿ, ಇದು ಸ್ಕ್ರಿಡ್ ಆಗ್ಬಿಡ್ತದೆ ದಯವಿಟ್ಟು. ಜಿಂಕೆಗಳಂತೂ ಮಿಸ್ಸೇ ಇಲ್ಲ, ತುಂಬ ಇದೆ. ಲಾಸ್ಟ್ ಟೈಮ್ ನೋಡಿ ಇಲ್ಲಿ ಆನೆ ಸಿಕ್ಕಿತ್ತು ಬಂಧುಗಳೇ, ಎಂಟ್ರೆನ್ಸಲ್ಲೇ ಆನೆಗಳು ನೋಡಿ, ಇಲ್ಲೆಲ್ಲ ನಿಂತಿತ್ತು ಇಲ್ಲೆಲ್ಲ. ಸೊ ವಿಡಿಯೋ ಪ್ರಸಾರ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿರ್ತದೆ ಕೆ ಗುಡಿ ಟ್ರೆಕ್ಕಿಂಗ್ ಅಂತಲ್ಲ ಸಾರಿ, ಏನೋ ಸಂಚಾರ ತುಂಬ ಅದ್ಭುತವಾಗಿರ್ತದೆ. ಆಮೇಲೆ ಇಲ್ಲಿ ಸ್ಪೇಸ್ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಅಗಲವಾಗಿದೆ ಅಂದರೆ ರಸ್ತೆ. ಏನಾಗುತ್ತೆ ಅಂದರೆ ನಮ್ಗೆ ಏನೂ ಅಪಾಯ ಇಲ್ಲ ಇಲ್ಲಿ, ಯಾವುದೇ ಒಂದು ಪ್ರಾಣಿಗಳು ಇದ್ರೂ ಕಾಣಿಸ್ಕೊಳ್ಳುತ್ತೆ ನಮಗೆ. But beautiful beautiful. ಅಂದರೆ ಇಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ ಇಲ್ಲಿ ಗಾಡಿಗಳು ಎಲ್ಲೂ ನಿಲ್ಸಂಗಿಲ್ಲ. ಸೊ ನೋಡಬೇಕು, ಹಂಗೆ ಮೂವ್ ಆಗ್ತಾ ಇರಬೇಕು, ಅರ್ಥ ಆಯ್ತಾ? ಆಮೇಲೆ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ಬಿಸಾಡುವಂತಿಲ್ಲ. ಸೊ ನಮ್ಗೆ ಅಲ್ಲೇ ವಾರ್ನ್ ಮಾಡ್ತಾರೆ. ಎಲ್ಲಿಗೆ? ಬಿಳಿಗಿರಿ ರಂಗನ ಬೆಟ್ಟ ಅಂದ್ರಲ್ವಾ ಮದೇವ್? ಎಸ್, ಮುಂದೆ ಪ್ರಾಣಿಗಳು ಸಿಗುತ್ತೆ ಬಂಧುಗಳೇ. ನೆಕ್ಸ್ಟ್ ವಿಡಿಯೋ ವಾಚ್ ಮಾಡಿ.